ನೋಡ್ರಿ, 8.6 5 ಇದು ಒಂದು ಮಿಶ್ರ ಭಿನ್ನರಾಶಿಯನ್ನ ದಶಮಾಂಶಕ್ಕೆ ಪರಿವರ್ತನೆ ಮಾಡುವಂಥದ್ದು. ಸೊ ಈಗಾಗಲೇ ಇಂಥವು ಸಾಕಷ್ಟು ಉದಾಹರಣೆಗಳನ್ನು ನಾವು ನೋಡ್ಕೊಂಡಿದ್ದೀವಿ. ಈಗ ಇದರಲ್ಲಿ ಒಂದು ಪ್ರಶ್ನೆ ಏನು ಬಂದಿದೆಯಪ್ಪ ಅಂದ್ರೆ, ಕೆಳಗಡೆದನ್ನ ಗುಣಾಕಾರ ಯಾಕೆ ಮಾಡಬೇಕು, ಮೇಲೆದನ್ನ ಯಾಕೆ ಕೂಡಿಸ್ಬೇಕು ಅನ್ನುವಂಥದ್ದು. ಏನು 8 6ನೇ 5, ಇದನ್ನ ನಾನೇನು ಹೇಳ್ತೀನಿ ನಿಮಗೆ, ಮೇಲೆ ಪ್ಲಸ್ ಮಾಡಿ ಕೆಳಗಡೆದು ಗುಣಾಕಾರ ಮಾಡಿ ಅಂತ. 8 6ಲೆ ಇವೆರಡನ್ನ ಏನ್ ಮಾಡ್ಕೋಬೇಕು, ಗುಣಾಕಾರ ಮಾಡಬೇಕು. ಆ ನಂತರ 8 ಬಂದಂತ ಉತ್ತರವನ್ನ ಪ್ಲಸ್ 5ರಲ್ಲಿ ಕೂಡ್ಸ್ಕೋಬೇಕು ಅನ್ನುವಂಥದ್ದನ್ನ ಕೇಳಿದ್ವಿ. ಆದ್ರೆ ಈಗ ಲೋಕೇಶ್ ಏನ್ ಕೇಳ್ತಾ ಇದ್ದಾನೆ, ಇದನ್ನ ಯಾಕೆ ಕೂಡಿಸ್ಬೇಕು, ಇದನ್ನ ಯಾಕೆ ಗುಣಾಕಾರ ಮಾಡಬೇಕು ಅನ್ನುವಂಥದ್ದು. ಸೊ ಗಣಿತದಲ್ಲಿ ಯಾಕೆ ಬಂತು, ಹೇಗ್ ಬಂತು ಅನ್ನೋದು ತಿಳ್ಕೊಂಡ್ರೆ ನಿಮ್ಮಷ್ಟು ಜಾಣರು ಬೇರೆ ಯಾರು ಅಲ್ಲ, ಅಷ್ಟು ಜಾಣರಾಗ್ತದೆ. ಈಗ ಏನ್ ಮಾಡೋಣ ನಾವು, ಗುಣಾಕಾರ ಯಾಕೆ ಮಾಡಬೇಕು ಮತ್ತು ಓಕೆ, ಗುಣಾಕಾರ ಯಾಕೆ ಮಾಡಬೇಕು ಮತ್ತು ಇದನ್ನ ಯಾಕೆ ಕೂಡಿಸ್ಬೇಕು ಅನ್ನೋದನ್ನ ನೀವು ತಿಳ್ಕೊಂಡ್ರೆ ನಿಮ್ಮಷ್ಟು ಜಾಣರು ಯಾರು ಅಲ್ಲ. ಯಾವತ್ತೂ ಗಣಿತದಲ್ಲಿ ನಿಮಗೆ ಅರ್ಥ ಆಗದೆ ಇರೋದನ್ನ ಯಾಕೆ ಬಂತು ಮತ್ತು ಹೇಗೆ ಬಂತು, ಹೇಗೆ ಬಂತು ಅನ್ನೋದು ತಿಳ್ಕೊಂಡ್ರೆ ಅದು ಯಾಕೆ ಬರುತ್ತೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಸೊ ನೋಡ್ಕೊಳ್ಳೋಣ ಈಗ. ಈಗ ನೀವೊಂದು 15 ಅಂತ ಬರಿತೀವಿ ಇಲ್ಲಿ. 15 ಅರ್ಥ ಆಗ್ತಲ್ಲ, ಇದು ಎಷ್ಟಿದೆ? 15. ಇದನ್ನ ನಾವು ವಿಸ್ತರಣೆಯನ್ನು ಮಾಡೋಣ. 10 ಪ್ಲಸ್ 5 ಈ ರೀತಿಯಾಗಿ ವಿಭಾಜಿಸ್ತೀರಲ್ಲ. 10 ಪ್ಲಸ್ 5 ಅಂದ್ರೆ ಎಷ್ಟು? 15. ಇದು ಅದನ್ನು 15. ಈ ರೀತಿ ಗುಣಾಕಾರನೂ ಮಾಡಿದೀವಿ ನಾವು ಅಲ್ಲ. ಸೊ ಅದೇ ರೀತಿಯಾಗಿ ಈ ಸಂಖ್ಯೆಯನ್ನು ಒಂದು ತಿಳ್ಕೊಳ್ಳೋಣ. 8 ಅನ್ನೋದೇನು ನಮ್ಮ ಹತ್ರ ಪೂರ್ಣ ವಸ್ತುಗಳಿದಾವೆ. ಆ ನಂತರ 6ನೇ 5ನು ಅದ್ರ ಜೊತೆನೆ ಇದೆ. ಅದನ್ನ ನಾವು ಯಾವ ರೀತಿಯಾಗಿ ತಿಳ್ಕೊಳ್ಳೋಣ? 8 ಪ್ಲಸ್ 6ನೇ 5 ಇದು ಇರುವಂತ ಭಿನ್ನರಾಶಿ. ಇವೆರಡನ್ನ ತೆಗೆದ್ರೂ ಇದು 8.6ನೇ 5 ಅಂತಾನೆ ಆಗುತ್ತೆ. ಸೊ ಈಗ ಏನ್ ಮಾಡೋಣ, 8.6ನೇ 5 ಇದೆ. ಈಗ ಇಲ್ಲಿ 8 ಇದೆ ಅಂದ್ಮೇಲೆ ಇದ್ರ ಕೆಳಗಡೆ ಏನಿಲ್ಲ ಅಂದ್ರೆ ಏನಿರುತ್ತೆ? 1. ಏನಿಲ್ಲ ಅಂದ್ರೆ ಏನಿರುತ್ತೆ? 1 ಇದೆ. ಸೊ ಈಗ ಏನ್ ಮಾಡೋಣ, ಇದೇನಾಯ್ತು? 1ನೇ 8 ಆಯ್ತು ಪ್ಲಸ್ 6ನೇ 5 ಆಯ್ತು. ಇವೆರಡಕ್ಕೆ ಏನ್ ಮಾಡೋಣ, ಈಗ ನಾವು ಲಸವನ್ನ ತೆಗೆಯೋಣ. ಇದ್ರ ಲಸ ತೆಗೆದ್ರೆ ಎಷ್ಟೈತಿ? 6. ಲಸ 6 ಒಂದ್ಲೆ 6. ಎಷ್ಟಾಯ್ತು ಹೇಳ್ರಿ? 6. ಈಗ ಇಲ್ಲಿ ಛೇದ ಎಷ್ಟಾಯ್ತು? 6 ಆಯ್ತು ಲಸ ತೆಗೆದಾಗ. ಸೊ ಆಮೇಲೆ ಈ ಎರಡೂ ಛೇದವನ್ನ ಈ 6ಕ್ಕೆ ನಾವೇನ್ ಮಾಡೋಣ? ಸಮ ಮಾಡ್ಕೊಳ್ಳೋಣ, ಸಮ ಮಾಡ್ಕೊಳ್ಳೋಣ. ಸೊ ಇದು 6 ಒಂದ್ಲೆ 6, ಹೌದಾ? 6 ಒಂದ್ಲೆ 6. ಇಲ್ಲಿ ಎಷ್ಟಿದೆ? 6 ಇದೆ. ಇದಾದ್ರು ಒಂದು ಆರ್ಲೆ 6. ಸೊ ಈ 8ನ್ನ 6ರಿಂದ ಗುಣಾಕಾರ ಮಾಡೋಣ, ಅರ್ಥ ಆಯ್ತಾ? 8ನ್ನ 6ರಿಂದ ಗುಣಾಕಾರ ಮಾಡೋಣ, 5ನ್ನ 1ರಿಂದ ಗುಣಾಕಾರ ಮಾಡೋಣ. 8 ಆರ್ಲೆ 48. ಇಲ್ಲಿ ಯಾವ ಚಿಹ್ನೆ ಇದೆ ಹೇಳ್ರಿ? ಪ್ಲಸ್ ಚಿಹ್ನೆ ಇದೆ. ನಾವು ಪ್ಲಸ್ ಚಿಹ್ನೆಯನ್ನು ಕೊಟ್ಟಿದ್ದೀವಿ. 5 ಒಂದ್ಲೆ 5.
ಐದು ಒಂದ್ಲೆ ಐದು.
ಐದು.
ಸೊ ಇನ್ನು ಮುಂದೆ ಇದು ಎರಡನೇ ಹಂತ ಏನು? ಇವೆರಡನ್ನ ಏನ್ ಮಾಡ್ಕೋಬೇಕು? ಕೂಡಿಸ್ಬೇಕು. 48 ಪ್ಲಸ್ 5, 53 ಬೈ ಎಷ್ಟಿದೆ? 6 ಬಂತಲ್ಲ? ಸೊ ನಾವು ಗುಣಾಕಾರ ಯಾಕೆ ಮಾಡ್ತೀವಿ ಅನ್ನೋದು ಅರ್ಥ ಆಯ್ತಲ್ಲ ಇಲ್ಲಿ? ಈ ಲಸವನ್ನ ತೆಗೆದಾಗ ಛೇದ ಲಸ ಎಷ್ಟಿದೆ? 6 ಇದೆ. ಆ 6ಕ್ಕೆ ಈ ಛೇದವನ್ನ ಸಮ ಮಾಡ್ಕೊಳ್ಳೋಕೋಸ್ಕರ ನಾವು ಏನ್ ಮಾಡ್ಬೇಕು? ಗುಣಾಕಾರವನ್ನ ಮಾಡಬೇಕು. ಇಲ್ಲಿ ಮೇಲೆ ಅಂತೂ ಪ್ಲಸ್ ಚಿಹ್ನೆ ಇದ್ದೇ ಇದೆ, ಮಾಡ್ತೀವಿ. ಸೊ ಇದನ್ನ ನೇರವಾಗಿ ನಾವು ಮಾಡಿ ನೋಡೋಣ. ಎಂಟೈದು 40, ಎಂಟಾರ್ಲೆ 48, 48 ಒಂದು ಐದು ಎಷ್ಟು ಹೇಳ್ರಿ?
50.
53. ಛೇದ 6ಕ್ಕೆ 6. ಸೊ ಈ ರೀತಿ ಬಂತು. ಇಲ್ಲಿ ಅದೇ ಬಂದಿದೆಯಲ್ಲ, ಬಂದಿದೆಲ್ಲ. ಸೊ ನೆಕ್ಸ್ಟ್ ಮುಂದಿನಂತ ಏನ್ ಮಾಡ್ತಾ ಇದೀವಿ ನಾವು? ಇದನ್ನ ದಶಮಾಂಶಕ್ಕೆ ಪರಿವರ್ತನೆ ಮಾಡ್ಲಿಕ್ಕೆ ಅಂಶವನ್ನ ಛೇದದಿಂದ ಭಾಗಾಕಾರವನ್ನ ಮಾಡುವಂಥದ್ದು. ಅಂಶವನ್ನ ಛೇದದಿಂದ ಭಾಗಾಕಾರ ಮಾಡ್ರಿ. ಭಾಗಾಕಾರ ಏನ್ ಮಾಡೋಣ? ಓಕೆ, 53 6ರಿಂದ ಅಂದ್ರೆ ಛೇದದಿಂದ ಭಾಗಾಕಾರವನ್ನ ಮಾಡಬೇಕು. ಈಗ ಇದನ್ನ ಈಗಾಗಲೇ ಗುಣಾಕಾರ ಮಾಡಿ ನಿಮ್ಗೆ ಗೊತ್ತೈತಿ. ಆರು ಎಂಟ್ಲೆ 48. ಯಾಕಂದ್ರೆ ಇಲ್ಲಿ 8 ಪೂರ್ಣಾಂಕ ಬಂದಿದೆ ಅಂದ್ರೆ ಇಲ್ಲಿ 8 ಪೂರ್ಣಾಂಕ ಬರಬೇಕು, ಬಂದಿದೆ. ಸೊ ಈಗ ಕಳೆದಾಗ ಎಷ್ಟು ಬಂತು? 5 ಬಂತ. ಓಕೆ, ನೆಕ್ಸ್ಟ್ ಮುಂದಿನ ಹಂತ. ಆರು ಮಗ್ಗಿಯಲ್ಲಿ ಐದಿಲ್ಲ, ಒಂದು ಬಿಂದುವನ್ನು ಕೊಡೋಣ. ಬಿಂದುವನ್ನು ಕೊಟ್ಟಾಗ ಏನ್ ಮಾಡ್ಕೋಬೇಕು? ಒಂದ್ ಸೊನ್ನೆಯನ್ನ ತಗೋಬೇಕು. ಮತ್ತು ಆರು ಎಂಟ್ಲೆ 48, ಹೌದಾ? ಕಳೆದಾಗ ಎಷ್ಟು ಬಂತು? 2 ಬಂತು. ಇಲ್ಲಿ 0. ಲಕ್ಷ ಕೊಡ್ರಿ. ಐದರಲ್ಲಿ ಐದು ಕಳೆದ್ರೆ 0, ಎಷ್ಟು ಬಂತು? 2. ಸೊ ಆರರ ಮಗ್ಗಿಯಲ್ಲಿ ಎರಡಿಲ್ಲ, ಈ ಒಂದ್ ಬಿಂದು ಕೊಟ್ಟ ನಂತರ ನೀವು ಕೆಳಗಡೆ ಬಂದಾಗೆ ಸೊನ್ನೆಯನ್ನು ಹಾಗೆ ತೆಗೆದುಕೊಳ್ಬೋದು. ನೆಕ್ಸ್ಟ್ ಆರು ಮೂರ್ಲೆ 18, ಮತ್ತೆ 2 ಬರ್ತಾ ಇದೆ. ಸೊ ಈ ಒಮ್ಮೆ 2 ಬಂತು, ಮತ್ತೆ 2 ಬರ್ತಾ ಇದ್ರೆ ಒಂದ್ ಸರಿ ಮಾಡಿದ್ರೆ ಸಾಕು, ಅಥವಾ ಎರಡ್ ಸರಿ ಮಾಡಿದ್ರೆ ಎಷ್ಟೇ ಬರ್ರಿ? ಇದು 8.8333ನೇ ಬರ್ತಾ ಇದೆ. ಸೊ ಇದಕ್ಕೆ ಉತ್ತರ ಎಷ್ಟು ಬಂತು? 8.83 ಅಂತ ಓದ್ಬೇಕು, 83 ಅಂತ ಓದೋಗಿಲ್ಲ. ಸೊ ಇದ್ರ ಉತ್ತರ ಎಷ್ಟು ಬಂತು? 8.83. ಇದ್ರದ್ದಾದ್ರೂ ಅಷ್ಟೇನೆ, ಎಷ್ಟು ಬರುತ್ತೆ? 8.83. ಸೊ ಈಗ ನಿಮ್ಗೆ ಅರ್ಥ ಆಗಿರ್ಬೇಕು ಇದು ಗುಣಾಕಾರ ಯಾಕೆ ಬಂತು ಮತ್ತು ಇಲ್ಲಿ ಕೂಡಿಸೋದು ಯಾಕೆ ಚಿಹ್ನೆ ಬಂತು ಅಂತ ಅರ್ಥ ಆಯ್ತಲ್ಲ? ಸೊ ಇದ್ರ ಲಸ ತೆಗೆಯೋದು ಇಷ್ಟೆಲ್ಲ ಕೆಲಸ ಉಳಿತದಂತ ಹೇಳಿ ಏನ್ ಮಾಡ್ತಾ ಇದೀವಿ ನಾವು? 8 ಇಲ್ಲಿ ಗುಣಾಕಾರ ಮಾಡ್ಕೋಬೇಕು, ಇಲ್ಲಿ ಪ್ಲಸ್ ಚಿಹ್ನೆಯನ್ನ ಹಾಕೋಬೇಕು ಅಂತ. ಗುಣಾಕಾರ ಮಾಡಿದ ನಂತರ ಇಲ್ಲಿ ಅಂಶವನ್ನ ಕೂಡಿಸ್ಕೋಬೇಕು ಅಂತ ಅನ್ಕೊಳ್ಳೋಕೋಸ್ಕರ ಅದನ್ನ ಮಾಡಿ. ಸೊ ಅರ್ಥ ಆಯ್ತಲ್ಲ? ಸೊ ಇನ್ನೇನ್ ಮಾಡ್ಬೇಕು ನೀವು? ಗಣಿತದಲ್ಲಿ ಯಾಕೆ ಬಂತು, ಹೇಗ್ ಬಂತು ಅನ್ನೋದನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನವನ್ನ ನೀವು ಪಡಲೇಬೇಕು. ನಿಮ್ಮಷ್ಟು ಜನರು ಯಾರು ಅಲ್ಲ. ಅರ್ಥ ಆಯ್ತಾ?